ಪ್ರಸಾದುದ್ದೀನ್ ಓವೈಸಿ ಅಕ್ಬರುದ್ದೀನ್ ಓವೈಸಿ ಚುನಾವಣೆ ಬಂದರೆ ಸಾಕು ಧಮಕಿ ಹಾಕ್ತಾರೆ ಹದಿನೈದು ನಿಮಿಷ ಕೊಟ್ಟರೆ ಸಾಕು ಸನಾತನಿಗಳನ್ನು ಮುಗಿಸ್ತೇನೆ ಅಂತ ಈ ಹಿಂದೆ ಹೇಳಿದರು ಹಿಂದೂಗಳು ಅದೆಷ್ಟು ದಿನ ಅಂತ ಸಹಿಸ್ಕೋತಾರೆ ಹೇಳಿ ಕೊನೆಗೂ ಅಣತ ಮಾಸ್ಗೆ ಪಂಥಾನ್ ನೀಡಲಾಗಿದೆ ನಿರೀಕ್ಷೆಯಂತೆ ರಾಣ ಏನದು ಸ್ಟೋರಿ ಬನ್ನಿ ನೋಡೋಣ अभी 15 मिनट छोटा बोलता है कि पुलिस को 15 मिनट लगा दो तो हम दिखाएंगे बोले कि क्या कर सकते हैं छोटे को मेरा कहना है तेरे को 15 मिनट लगेंगे छोटे और हमको सिर्फ 15 सेकंड लगेंगे 15 सेकंड पुलिस को हटाया सुनो सुनो अभी टाइम कितना है हाँ 15 मिनट है अभी ವೆರಿ ಸಾರಿನ್ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಇದು ಅಜಾದುದ್ದೀನ್ ಓವೈಸಿ ಯಾರಿಗೂ ಗೊತ್ತಿಲ್ಲದ ಮುಖವೇನಲ್ಲ ಯಾಕಂದ್ರೆ ಈ ವಯ್ಯ ವಿವಾದಿತ ಹೇಳಿಕೆ ನೀಡದ ದಿನಗಳೇ ಇಲ್ಲ ಅಜಾದುದ್ದೀನ್ ಓವೈಸಿ ಎಐಎಂಐಎಂ ನಾಯಕ ಅಕ್ಬರುದ್ದೀನ್ ಓವೈಸಿಯ ದೊಡ್ಡಣ್ಣ ಸಾಮಾನ್ಯವಾಗಿ ಹಿರಿಯಣ್ಣನನ್ನ ನೋಡಿ ಚಿಕ್ಕೋರು ಕರೀತಾರೆ ಆದ್ರೆ ಈ ಅಂಟಮಾಸ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಕ್ಬರುದ್ದೀನ್ ಓವೈಸಿ ಹಿಂದೂಗಳಿಗೆ ಹದಿನೈದು ನಿಮಿಷದ ಧಮ್ಕಿ ಹಾಕಿದ್ರು ಆಗ್ಲೇ ತಮ್ಮನಿಗೆ ಅಜಾದುದ್ದೀನ್ ಪಾಠ ಮಾಡಬೇಕಾಗಿತ್ತು ಆದ್ರೆ ಮಹಾರಾಷ್ಟ್ರ ಎಲೆಕ್ಷನ್ ನಲ್ಲೂ ಅಕ್ಬರುದ್ದೀನ್ ಧಮ್ಕಿ ಹಾಕಿದ್ದಾನೆ ಓವೈಸಿ ಬ್ರದರ್ ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತೋ ಕೆಲಸ ಮಾಡುತ್ತಿದ್ದಾರೆ ಇದೀಗ ಸ್ವಾಮೀಜಿಗಳು ಕೆರಳಿದ್ದಾರೆ आपके पंद्रह मिनट नहीं हम आपको पंद्रह दिन देते हैं आप अपनी पूरी तैयारी के साथ आइए आपकी चुनौती हमने स्वीकार कर ली है जो भी आएगा वो कटेगा निश्चित रूप से क्योंकि सांप को घर में घुसते हैं तो उसका सर फोड़ा जाता है तुम वो बेस में रहने वाले वो सपोले हो मुगल सपोले हो आठ साल मुगलों ने राज किया इस सनातन को खत्म नहीं कर पाए हिंदुओं को खत्म नहीं कर पाए तुम पंद्रह मिनट में कर दोगे साधु संतरू नागर साधुसी ब्रदर्स के कड़क को वार्निंग

खुले मैदान में बात करने का प्रयास करें और बातों से कुछ नहीं होता है बातों से नहीं अब तो अगर मैदान पकड़े तो एक बार प्रयास करके देख लें मुस्लिम वोट बैंक पुलिसकोळदु इंता हेलिके नीडिरबोदु आद्रे ओवयसी ब्रदर्स मातुगळु हिंदूगलंना केरळिसिरोधंतु सत्य न्यूज डेस्क री पब्लिक कनाडा ಅಸಾದುದ್ದೀನ್ ಓವೈಸಿ ಅಕ್ಬರುದ್ದೀನ್ ಓವೈಸಿ ಚುನಾವಣೆ ಬಂದರೆ ಸಾಕು ಧಮಕಿ ಹಾಕ್ತಾರೆ ಸಾಕು ಸನಾತನಿಗಳನ್ನು ಮುಗಿಸ್ತೇನೆ ಅಂತ ಹಿಂದೆ ಹಿಂದೂಗಳು ಅದೆಷ್ಟು ದಿನ ಅಂತ ಸಹಿಸ್ಕೋತಾರೆ ಹೇಳಿ ಕೊನೆಗೂ ಅಣತ ಮಾಸಿಗೆ ಪಂಥಾವಾನ ನೀಡಲಾಗಿದೆ ನಿರೀಕ್ಷೆಯಂತೆ ರಾಣ ಏನದು ಸ್ಟೋರಿ ಬನ್ನಿ ನೋಡೋಣ अभी फाइनल आने छोटा बोलता है कि पुलिस को पंद्रह मिनट हटा दो तो हम दिखाएंगे बोले कि क्या कर सकते हैं छोटे को मेरा कहना है तेरे को 15 मिनट लगेंगे छोटे और हमको सिर्फ 15 सेकंड लगेंगे 15 सेकंड पुलिस को हटाया सुनो सुनो अभी टाइम कितना है हाँ 15 मिनट है अभी very sorry. Very sorry. 9.45. Dekho, 9.45. Are you? ಇದು ಅಜಾದುದ್ದೀನ್ ಓವೈಸಿ ಯಾರಿಗೂ ಗೊತ್ತಿಲ್ಲದ ಮುಖವೇನಲ್ಲ ಯಾಕಂದ್ರೆ ಈ ವಯ್ಯ ವಿವಾದಿತ ಹೇಳಿಕೆ ನೀಡದ ದಿನಗಳೇ ಇಲ್ಲ ಅಜಾದುದ್ದೀನ್ ಓವೈಸಿ ಎಐಎಂಐಎಂ ನಾಯಕ ಅಕ್ಬರುದ್ದೀನ್ ಓವೈಸಿಯ ದೊಡ್ಡಣ್ಣ ಸಾಮಾನ್ಯವಾಗಿ ಹಿರಿಯಣ್ಣನನ್ನು ನೋಡಿ ಚಿಕ್ಕೋರು ಕರೀತಾರೆ ಆದರೆ ಈ ಅಂಟಮಾಸ್ ಎರಡು ಸಾವಿರದ ಹನ್ನೆರಡರಲ್ಲಿ ಅಕ್ಬರುದ್ದೀನ್ ಓವೈಸಿ ಹಿಂದೂಗಳಿಗೆ ಹದಿನೈದು ನಿಮಿಷದ ಧಮಕಿ ಹಾಕಿದ್ರು ಆಗ್ಲೇ ತಮ್ಮನಿಗೆ ಅಜಾದುದ್ದೀನ್ ಪಾಠ ಮಾಡಬೇಕಾಗಿತ್ತು ಆದರೆ ಮಹಾರಾಷ್ಟ್ರ ಎಲೆಕ್ಷನ್ ಅಕ್ಬರುದ್ದೀನ್ ಧಮ್ಕಿ ಹಾಕಿದ್ದಾನೆ ಓವೈಸಿ ಬ್ರದರ್ ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತೋ ಕೆಲಸ ಮಾಡುತ್ತಿದ್ದಾರೆ ಇದೀಗ ಸ್ವಾಮೀಜಿಗಳು ಕೆರಳಿದ್ದಾರೆ पंद्रह मिनट नहीं हम आपको पंद्रह दिन देते हैं आप अपनी पूरी तैयारी के साथ आइए आपकी चुनौती हमने स्वीकार कर ली है जो भी आएगा वो कटेगा निश्चित रूप से क्योंकि सांप को घर में घुसते हैं तो उसका सर फोड़ा जाता है तुम वही बेस में रहने वाले वो सपोले हो मुगल सपोले हो आठ साल मुगलों ने राज किया इस सनातन को खत्म नहीं कर पाए हिंदुओं को खत्म नहीं कर पाए तुम पंद्रह मिनट में कर दोगे साधु नाग संतर साधुसी ब्रदर्स के कड़क को वार्निंग

खुले मैदान में बात करने का प्रयास करें और बातों से कुछ नहीं होता है बातों से नहीं अब तो अगर मैदान पकड़े तो एक बार प्रयास करके देख लें मुस्लिम वोट बैंक पॉलिसी कोलो इंता हेलीके नीडिरबोदु आद्र ओवीसी ब्रदर्स मातुगळु हिंदूगलंना केरळिसिरोधंतु सत्य न्यूज़ डेस्क रे पब्लिक कनाडा 1 वर्ष कळदा ಒಂದೇ ವರ್ಷದಲ್ಲಿ ಚುನಾವಣೆಗಳು ರಾಜಕೀಯ ತಂತ್ರ ಪ್ರತಿತಂತ್ರಗಳು ಅಭಿಯಾನ ಜನಪರ ಅಹೋರಾತ್ರಿ ಹೋರಾಟಗಳು ಪಾರದರ್ಶಕ ವರದಿ ಕಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ ಯಾಕಂದ್ರೆ ಇದು ರಿಪಬ್ಲಿಕ್ ಕನ್ನಡ ನಿಮ್ಮದೇ ಧ್ವನಿ ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ ಇದು ನಿಮ್ಮ ಧ್ವನಿ